ನಾನು ಎಲ್ಲ ಒಂದೇ ದಿವಸ ಹೇಳಲಿಕ್ಕೆ ಹೋದರೆ ಬಹುಶಃ ನಾಳೆ ಬೆಳಗ್ಗೆವರೆಗೂ ಕೂರಿಸ್ಕೋಬೇಕಾಯ್ತದೆ ನೀವು. ಇವತ್ತು ಅಮೇರಿಕಾದಲ್ಲಿ ಟ್ರಂಪ್ ಬಗ್ಗೆ ಅಲ್ಲಿ ಯಾರೋ ಒಬ್ಬರು ಪಾರ್ಲಿಮೆಂಟ್ ಸದಸ್ಯರು ಇಪ್ಪತ್ತೈದು ಗಂಟೆಗಳ ಕಾಲ ನಿರಂತರವಾಗಿ ಮಾತನಾಡಿದ್ದಾರೆ ಸಂಸತ್ನಲ್ಲಿ ಅಂತೇಳಿ ಮಾಧ್ಯಮದಲ್ಲಿ ಬಿತ್ತರಿಸಿರ್ತಕ್ಕಂಥದ್ದು ನೋಡಿದ್ದೇನೆ. ಬಹುಶಃ ನಾನು ಹಲವಾರು ವಿಷಯಗಳನ್ನು ಪ್ರಾರಂಭ ಮಾಡಿದ್ರೆ ಆ ಇಪ್ಪತ್ತೈದು ಗಂಟೆನೂ ಮುಂದೆ ಆ ದಾಖಲೆ ಮುರಿತಕ್ಕಂಥದ್ದಕ್ಕೆ ಇವತ್ತು ನಮ್ಮ ರಾಜ್ಯ ಇಂಥ ಒಂದು ಅಧೋಗತಿಗೆ ತಂದು ನಿಲ್ಲಿಸಿದ್ದಾರೆ.
Seventy two.
ಬಹುಶಃ ನಿಮ್ಮಗಳಿಗೆ ನಾನು ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ಈ ಸರ್ಕಾರದ ಹಲವಾರು ರೀತಿಯ ಅಕ್ರಮಗಳು, ದರೋಡೆ ಕೆಲಸ ನಡೀತಾ ಇರತಕ್ಕಂಥದ್ದೇನಿದೆ ಅದೆಲ್ಲ ಹಿಂದೆ ಘಜನಿ ಮಹಮ್ಮದ್ದು ಮತ್ತೆ ಯಾರು ಇದ್ರಲ್ಲಪ್ಪ, ಅದೇನು ಹೆಸರುಗಳು ಯಾವುದು ಇದೆಯಪ್ಪ, ಆ ಒಂದು ವಾತಾವರಣದಲ್ಲಿ ಹಿಂದೆ ಮೂರು ಜನ ಇದ್ದಂತಲ್ಲ ಯಾರೋ ಪ್ರಮುಖವಾಗಿ ಅಂಥ ವ್ಯಕ್ತಿಗಳು ಇವತ್ತು ಈ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ ಅನ್ನೋಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಅದೇ ದಂಡಯಾತ್ರೆ.
ಬಹುಶಃ ನಾನು ಬೆಂಗಳೂರಿನಲ್ಲಿ ನಡೀತಾ ಇರತಕ್ಕಂಥ ಈ ಸರ್ಕಾರದ ತೀರ್ಮಾನಗಳು, ರಾಜ್ಯದ ಪರಿಸ್ಥಿತಿಗಳು ಏನಿದೆ, ಇದನ್ನು ಮಾತನಾಡಲಿಕ್ಕೆ ಹೋದರೆ ನಿಮಗೆ ಬಹುಶಃ ಸ್ವಲ್ಪ ನಿರಾಸಕ್ತಿ ಆಗ್ಬೋದು. ಬಹುಶಃ ನಿಮಗೆ ಈಗ ಅದು ಎಂಥದ್ದೋ ಹನಿ ಟ್ರಾಪು, ಸುಪಾರಿ ಪ್ರಕರಣ, ಈ ವಿಷಯಗಳು ಆದ್ಯತೆ ಪಡೆದಿರ್ತಕ್ಕಂಥದ್ದು ನಾನು ಕಾಣ್ತಾ ಇದ್ದೇನೆ. ಎಂಥ ಹೀನಾಯ ಪರಿಸ್ಥಿತಿಗೆ ಸರ್ಕಾರ ಬಂದಿದೆ. ಅದರಿಂದ ನಾನು ಎಷ್ಟು ವಿಷಯ ನಾನು ಚರ್ಚೆ ಮಾಡಿದ್ರೆ ನಿಮ್ಮ ಪೇಪರು, ನಿಮ್ಮ ಲೇಖನಿ.